ಮಾಲಿನಿ ಸಿದ್ದೇಗೌಡರಿಗೆ ಚರ್ಚೆ ಮಾಡೋಣ ಬನ್ರಿ, ನಿಮ್ಮದೇ ಶೆಡ್ಗೆ ಹೋಗೋಣ, ನಿಮ್ಮದೇ ಊರಲ್ಲಿ ತೋಟದಲ್ಲಿ ಶೆಡ್ ಐತೆ, ಶೆಡ್ಗೆ ಹೋಗೋಣ ಅಂದರೆ ಇದು ಅದು ಯಾವುದೋ ವೈರಲ್ ಆಗ್ಬಿಡ್ತಲ್ಲ, ಅದು ದರ್ಶನ್ ನೆನಪಾಗ್ಬಿಡ, ಅದಕ್ಕೆ ನಗು ಬಂತು ನನಗೆ. ಅವ್ರು ಮಾವಿನ ಅವ್ರದ್ದೊಂದು ಶೆಡ್ ಇದೆ ಅಲ್ಲಿ ಮಾವಿನಹಳ್ಳಿ, ಅವ್ರ ತೋಟದಲ್ಲಿ ನಿನ್ನೆ ಪ್ರೆಸ್ ಮೀಟ್ ಕರೆದಿದ್ರಲ್ಲ, ಅಲ್ಲೊಂದು ಶೆಡ್ ಇದೆ, ಆ ಶೆಡ್ಡಲ್ಲೇ ಚರ್ಚೆ ಮಾಡೋಣ ಬರ್ರಿ, ಶೆಡ್ಗೆ ಬರ್ತೀವಿ, ಶೆಡ್ಗೆ ಹೋಗಿ ಚರ್ಚೆ ಮಾಡೋಣ. ನಿಮ್ಗೇನೋ ಮಾನ ಮರ್ಯಾದೆ ಇದೆಯಾ ಮಾನವಳ್ಳಿ ಸಿದ್ದೇಗೌಡ್ರೆ? ನಿಮಗೆ ಮಾನವೀಯತೆ ಇದೆಯಾ? ಅವತ್ತಿಂದ ಭೂಗತ ಆಗಿದ್ರಿ ನೀವು, ಇವತ್ತು ಏಕಾಏಕಿ ಬಂದು ಏನೋ ಸಿದ್ದರಾಮಯ್ಯ ಪರವಾಗಿ ಭಾಳ ಇವ್ರ ಥರ ಭಾಳ ಕೃತಜ್ಞತೆ ಇರುವಂಥರ ಭಾಳ ಪ್ರಾಮಾಣಿಕ ವ್ಯಕ್ತಿ ಥರ ಮಾತಾಡಕ್ಕೆ ಬರ್ತೀರಿ. ಯಾವ ನೈತಿಕತೆ ಇದೆ ಮಾನವಳ್ಳಿ ಸಿದ್ದೇಗೌಡರಿಗೆ? ಸೊ ಆ ಕಾರಣಕ್ಕಾಗಿ ಈ ಮೂಡ ಹಗರಣವನ್ನು ಕೆಲವು ರಾಜಕೀಯ ವ್ಯಕ್ತಿಗಳು ಅವರ ಸ್ವಾರ್ಥಕ್ಕೆ ಹೆಂಗೆ ಬೇಕು ಹಂಗಂಗೆ ಬಳಸ್ಕೊಂತ ಇದ್ದಾರೆ. ಅವ್ರ ಉದ್ದೇಶ ಏನು? ಒಂದೇ ಒಂದು ಉದ್ದೇಶ, ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಹುದ್ದೆಯಿಂದ ಇಳಿಸ್ಬಿಡ್ಬೇಕು, ಇನ್ನೇನಿಲ್ಲ, ಅದೊಂದೇ. ಈಗ ನಾನು ಕುಮಾರಸ್ವಾಮಿನ ಪ್ರಶ್ನೆ ಮಾಡ್ತೀನಿ. ಈಗ ನಿಮ್ಮದು SITಲಿ ತನಿಖೆ ಆಗಿ ಈಗ ಒಬ್ಬ ಅಥಾರಿಟಿ ಸಂಸ್ಥೆ ಪರ್ಮಿಷನ್ ಕೊಡಿ ಹಿಂದೆ ಕೇಳಿತ್ತು, ಕೊಟ್ಟಿಲ್ಲ, ಈಗಲೂ ಕೇಳಿದ್ದಾರೆ. ಇವತ್ತು ಭಾಳ ಒಳ್ಳೆ ಆರ್ಟಿಕಲ್ ಬಂದಿದೆ ಪ್ರಜಾವಾಣಿಲಿ, ಏನೇನು ದಾಖಲೆ ಏನೇನು ಮಾಡಿದ್ದಾರೆ ಅವರು ಅಂತೇಳಿ. ಯಾಕೆ ಮತ್ತೆ ನೀವು ಅದಕ್ಕೆ ಉತ್ತರ ಕೊಡ್ತಾ ಇಲ್ಲ? ಭಾಳ ನಾನು ಪರಮ ಪ್ರಾಮಾಣಿಕ ಅಂತ ಬೋರ್ಡ್ ಹಾಕ್ತಿರ್ತೀರಿ, ನಿಮ್ಮ ರಕ್ತದಲ್ಲೇ ಇದೆ ಭ್ರಷ್ಟಾಚಾರ. ನೀವು ಮಾಡಿರುವಂಥ ಭ್ರಷ್ಟಾಚಾರಗಳು, ನೀವು ಮಾಡಿರುವಂಥ ಅಕ್ರಮಗಳು ಒಂದು ದೊಡ್ಡ ಪುಸ್ತಕನೇ ಬರಿಬೋದು. ಅಷ್ಟೆಲ್ಲ ಇಟ್ಕೊಂಡು ಸಿದ್ದರಾಮಯ್ಯ ವಿರುದ್ಧ ಮಾತಾಡಕ್ಕೆ ಹೋಗ್ತೀರಿ. ನಿಮ್ಮ ಕಲ್ಯಾಣ ಕಾರ್ಯಕ್ರಮಗಳನ್ನ ಜನದ ಮುಂದೆ, ಕರ್ನಾಟಕ ರಾಜ್ಯ ಜನಕ್ಕೆ ಗೊತ್ತಿಲ್ವಾ? ನಾನು ಹೇಳೋವಂಥದ್ದು ಫಸ್ಟು ಸರ್ಕಾರ ಈ DB Natesh ಮತ್ತು ದಿನೇಶ್ ಕುಮಾರ್ ಇಬ್ಬರನ್ನ ಅಮಾನತ್ ಮಾಡ್ಬೇಕು ಫಸ್ಟ್. ಇವರು ಮಾಡಬಾರ್ದೆಲ್ಲ ಮಾಡಿದ್ದಾರೆ, ಮೂಡೋದಲ್ಲಿ ಮಾಡಬಾರ್ದೆಲ್ಲ ಮಾಡಿದ್ದಾರೆ. ಮೊನ್ನೆ ಇನ್ನೊಂದು, ನಾನು ಇನ್ನೊಂದು 2 ದಿವಸದಲ್ಲಿ ಪ್ರೆಸ್ ಮೀಟ್ ಮಾಡ್ತೀನಿ. ಬರೀ 3 ಲಕ್ಷಕ್ಕೆ ಒಬ್ಬಂಗೆ 3-3.5 ಲಕ್ಷಕ್ಕೆ 58 ಸೈಟ್ ಕೊಡ್ತಾರೆ. 58 ಬದಲಿ ನಿವೇಶನ ಅಂತ. ಅವನಿಗೂ ಅದಕ್ಕೂ ಸಂಬಂಧವೇ ಇಲ್ಲ, ಅವ್ನ ಸೈಟೇ ಇಲ್ಲ, ಯಾರ್ದೋ ಸೈಟು. ಅದು ತಗೊಂಡಾಗ ಬರೀ 3 ಲಕ್ಷಕ್ಕೆ 3,20,000 3,30,000 58. ಇವತ್ತು ಹೆಚ್ಚು ಕಡಿಮೆ 5-6 ಕೋಟಿ ದುಡ್ಡು ಅದಕ್ಕೆ. ಅದೆಲ್ಲ ಡಾಕ್ಯುಮೆಂಟ್ ನಾನು ನಾಡಿದ್ದು ಬಿಡುಗಡೆ ಮಾಡ್ತೀನಿ. ಅದಕ್ಕೆ ಸಂಬಂಧಪಟ್ಟ ಇನ್ನೂ ಇದೆ. ನಮ್ಮ ಇನ್ನೊಬ್ರು ಇದ್ರು, ಝೂ ಅಧ್ಯಕ್ಷರಾಗಿದ್ರು, ಮಹಾದೇವ ಸ್ವಾಮಿ. ಮಹಾದೇವ ಸ್ವಾಮಿದು ಭಾಳಷ್ಟು ಮಾಡಿದ್ದಾರೆ. ನಂದೀಶ್ ಅಂಚೆ, ಮಹಾದೇವ ಸ್ವಾಮಿ ಮತ್ತು DB Natesh. ಇದು ಒಂದು ಕ್ಯಾಬಿನೆಟ್ ಇದ್ದಂಗೆ. ಇದು ವಿಜೇಂದ್ರನ್ ಕ್ಯಾಬಿನೆಟ್, ಕಿಚನ್ ಕ್ಯಾಬಿನೆಟ್, ವಿಜೇಂದ್ರ ಅವರ ಕಿಚನ್ ಕ್ಯಾಬಿನೆಟ್ ಇದು. 2021-22ರಲ್ಲಿ ಮೂಡಾದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿರೋದು ಇವರೇ. ಅಲ್ಲಿಂದ ಶುರುವಾಗಿದ್ದು. ಸಿದ್ದರಾಮಯ್ಯ ಪತ್ನಿಗೆ ಸೈಟ್ ಕೊಡ್ಸಿರೋದು ಇವರೇ. ಭಾಳ ವ್ಯವಸ್ಥಿತವಾಗಿ ಪ್ಲಾನ್ ಫುಲ್ಲಾಗಿ ಕೊಡ್ಸ್ಬಿಟ್ಟವ್ರೆ. ನಾಳೆ ಸೇನ ಸಿಗಾಕೊಂಡ್ರೆ ಇದಿರಲಿ ಅಂತ ಬಚಾವಾಗಕ್ಕೆ.
ಆದರೆ ಅದು ಅವ್ರ ಜಮೀನಿತ್ತು, ಬದಲಿ ನಿವೇಶನ ಕೊಟ್ಟಿದ್ದಾರೆ. ಜಮೀನು ಇಲ್ಲದೆ ಕೊಟ್ಟಿದ್ರೆ ಅಥವಾ ಇನ್ನೊಂದು ಏನಾದ್ರು ಇದ್ರೆ ಅದು ಅಕ್ರಮ ಅಂತ ನಾವು ಹೇಳ್ಬೋದು. ಅದಕ್ಕಿಂತ ಭಾಳಷ್ಟು ಅಕ್ರಮಗಳಾಗಿರೋ ಇದಾವಲ್ಲ, ಅದ್ರ ಬಗ್ಗೆ ಕುಮಾರಸ್ವಾಮಿನೂ ಮಾತಾಡ್ತಿಲ್ಲ, ಯಾರು ಮಾತಾಡ್ಸ್ತಾ ಇಲ್ಲ. ನೀವು RTI ಕಾರ್ಯಕರ್ತರು ನೀವೆಲ್ಲ ಏನು ಮಾಡ್ತಿದ್ರಿ? ಈಗ ನಾನು ಅದನ್ನೇ ಹೇಳಿದ್ನಲ್ಲ, 3 ಲಕ್ಷಕ್ಕೆ ಸೈಟ್ ಕೊಟ್ಟಿದ್ದಾರೆ ಬದಲಿ ನಿವೇಶನ ಅಂತ. ಆ ಮನುಷ್ಯಂಗೂ ಅದಕ್ಕೂ ಸಂಬಂಧವೇ ಇಲ್ಲ. ಅವನ ಜಮೀನೇ ಅಕ್ವೈರ್ ಮಾಡ್ಕೊಂಡಿರಲ್ಲ ಮೂಡ, ಅಂಥವನಿಗೆ ಬದಲಿ ನಿವೇಶನ ಅಂತೇಳಿ 50-80 ಸೈಟ್ ಕೊಡ್ತೀರಿ ನೀವು, ಕಮರ್ಷಿಯಲ್ಲು ದೇವೇಗೌಡ ಸರ್ಕಲ್ ಹತ್ರ. ಅದ್ರ ಬಗ್ಗೆ ಯಾರು RTI ಕಾರ್ಯಕರ್ತರು ಸೊಲ್ಲೆ ಎತ್ತಾ ಇಲ್ಲ. ದಾಖಲೆ ನಾನು ಇನ್ನೊಂದು 2-3 ಸಲ ಬಿಡುಗಡೆ ಮಾಡ್ತೀನಿ ಅದೆಲ್ಲ. ಇದು ಇಷ್ಟೇ ನಾವು ಹೇಳ್ತಿರೋದು. ಮರಿಗೌಡ್ರನ್ನ ಇಲ್ಲಿ ಮುಂದಕ್ಕೆ ಇಟ್ಕೊಂಡು ಹಿಂದೆ ಏನೆಲ್ಲ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೆ ಮಾನವಳ್ಳಿ ಸಿದ್ದೇಗೌಡರು ಅಂತವ್ರಿಗೆ ಪರಿಜ್ಞಾನ ಇರಬೇಕು. ನೀವೆಲ್ಲ ಸೀನಿಯರು, ಹಿರಿಯರಿದ್ದೀರಿ. ಮೊದಲು ಕಾಂಗ್ರೆಸ್ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಮಾನವಳ್ಳಿ ಸಿದ್ದೇಗೌಡರು ಅಂತರ್ನ. ಯಾರೇ ಒಬ್ಬ ರಾಷ್ಟ್ರೀಯ ಪಕ್ಷಕ್ಕೆ ಒಂದು ವಾರದಲ್ಲಿ ಟಿಕೆಟ್ ಕೊಡ್ತಾರ್ರಿ, JDS ಅಲ್ಲಿ ಇದ್ರು ಇವರೆಲ್ಲ. ಒಂದು ವಾರಕ್ಕೆ ಟಿಕೆಟ್ ಕೊಟ್ಟು ರಾಷ್ಟ್ರೀಯ ಪಕ್ಷದಲ್ಲಿ ಚುನಾವಣೆಯಲ್ಲಿ ಹೋಗಿ ದುಡ್ಡು ಖರ್ಚು ಮಾಡಿ ಗೆಲ್ಲಕ್ಕಾಗದೆ ಬಂಡವಾಳ ಮಾಡ್ಕೊಂಡ್ರು ಟಿಕೆಟ್ನ, ಕೋಟಿ ಗಂಟೆ ದುಡ್ಡು ಇಸ್ಕೊಂಡೆ.